Hello, welcome to my YouTube channel. ಆಸೆ ಸಂಚಿಕೆಯಲ್ಲಿ ನಾಳೆ ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ. ಅದಕ್ಕೆ ಮುಂಚೆ ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಸಂಚಿಕೆ ಆರಂಭದಲ್ಲಿ ಮನೋಜ್ ಬಂದುಬಿಟ್ಟು ಹಳೆ ಎಂಪ್ಲಾಯೀಸ್ನೆಲ್ಲ ತೆಗಿತಾರೆ ಶೋರೂಮ್ದು. ಅವಾಗ ಎಲ್ಲ ಹಳೆ ಎಂಪ್ಲಾಯೀಸ್ ಎಲ್ಲ ಬೇಜಾರು ಮಾಡ್ಕೊಂಡು, ಏನು ಸರ್ ಈಗ ಮಾಡ್ತಿದ್ದೀರಾ, ನಮ್ಮ ಹಳೆ ಓನರ್ ನಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ರು, ನಾವು ತುಂಬ ಚೆನ್ನಾಗಿ ಸರ್ವಿಸ್ ಮಾಡ್ತಾಯಿದ್ದೀವಿ ಅಂತ ಹೇಳಿದಾಗ, ನೀವು ಮಾಡೋ ಸರ್ವಿಸ್ ಎಲ್ಲ ಗೊತ್ತು, ಅದಕ್ಕೆ ತಾನೇ ನಿಮ್ಮ ಹಳೆ ಓನರು ಎಷ್ಟು ಬರುತ್ತೋ ಅಷ್ಟಕ್ಕೆ ಮಾರಿಬಿಟ್ಟು ಶೋರೂಮ್ ಬಿಟ್ಬಿಟ್ಟು ಹೋಗಿರೋದು, ನನ್ನನ್ನು ಅದೇ ಗತಿ ಮಾಡಬೇಕು ಅಂತಿದ್ದೀರಾ, ಫಸ್ಟ್ ನೀವು ಇಲ್ಲಿಂದ ಹೊರಡ್ತಾ ಇರಿ ಇಲ್ಲಿ ಅಂತ ಹೇಳಿದಾಗ ಹಳೆ ಸ್ಟಾಫ್ಗೆಲ್ಲ ತುಂಬ ಬೇಜಾರಾಗುತ್ತೆ. ಮನೋಜ್ ಮುಖ ಮುಖ ನೋಡ್ತಿರ್ತಾರೆ. ಹೊಸಬ್ರ ಬನ್ನಿ ಇಲ್ಲಿ ಅಂದ್ಬಿಟ್ಟು ಮನೋಜ್ ಕರೆದಿದ ತಕ್ಷಣ ಒಂದು ನಾಲ್ಕೈದು ಜನ ಹೊಸ ಹೊಸ ಸೇಲ್ಸ್ ಎಕ್ಸಿಕ್ಯೂಟಿವ್ಸ್ ಬರ್ತಾರೆ. ಅದು ನೋಡ್ಬಿಟ್ಟು ಹಳಬ್ರಿಗೆ ಶಾಕ್ ಆಗುತ್ತೆ. ಇವರೇನು ಮೇಲೆ ಇದನ್ನೆಲ್ಲ ನೋಡ್ಕೊತಾರೆ, ನೀವಿಂದ ಹೊರಡಿ, ನಿಮ್ದು ಹಳೆ ಅಗ್ರಿಮೆಂಟು ಗಿಗ್ರಿಮೆಂಟು ಏನಿದ್ರು ಅದನ್ನು ಹಳೆ ಬಾಸ್ ಜೊತೆಗೆ ಕ್ಲೋಸ್ ಆಯ್ತು, ಇದೇನಿದ್ರು ನನ್ನ ಅಡ್ಡ ನೀವು ಅಂತ ಹೇಳಿದಾಗ ಹಳೆ ಸ್ಟಾಫು, ಸರ್ ಅದು ಹೆಂಗೆ ಸರ್ ನಮ್ಮನ್ನೆಲ್ಲ ಸಡನ್ನಾಗಿ ತೆಗಿತೀರಾ ಅಂತ ಹೇಳಿದ್ರೆ, ಅಯ್ಯೋ ನನ್ನ ಶೋರೂಮು ನನ್ನ ಇಷ್ಟ, ನಿಮಗೆಲ್ಲ ಎಕ್ಸ್ಪ್ಲೈನ್ ಮಾಡೋ ಅವಶ್ಯಕತೆ ಇಲ್ಲ, ಏನೋ ಹಳೊಬ್ರು ಅಂತ ಮಾತಿಂದ ಹೇಳ್ತಾ ಇದ್ದೀನಿ, ಸುಮ್ಮನೆ ಹೋದರೆ ಸರಿ ಇಲ್ಲಿಂದ ಅಂತ ಆವಾಜ್ ಹಾಕ್ತಾರೆ. ಆವಾಗ ಹಳೆ ಸ್ಟಾಫಲ್ಲಿ ಆಯಿತು ಸರ್ ನಿಮ್ಗೆ ಒಳ್ಳೇದಾಗಲಿ ಅಂದ್ಬಿಟ್ಟು ಈಚೆ ಬಂದುಬಿಡ್ತಾರೆ. ಸ್ಟಾಫ್ಸ್ ಎಲ್ಲ ಈಚೆ ಬಂದ್ಬಿಟ್ಟು, ಏನು ರೀ ಇವ್ರು ಹಿಂಗೆ ಮಾತಾಡ್ತಾ ಇದ್ದಾರೆ, ಯಜಮಾನ ಆಗೋ ಲಕ್ಷಣನೇ ಒಂದು ಇಲ್ಲ, ಬರ್ತಿದ್ದಂಗೆ ಹಿಂಗೆ ಅಗ್ರ್ಕೊಂಡು ಬರ್ತೀನಿ, ಬೇಗ ಬೆಳಿತೀನಿ ಬೇಗ ಬೆಳಿತೀನಿ ಅಂತ ಹೇಳ್ತಾರಲ್ಲ, ಇಂಥ ಬೇಗ ಬೆಳಿತೀನಿ ಅನ್ನೋರೆಲ್ಲ ಎಷ್ಟು ಬೇಗ ನೆಲ ಕಚ್ಚಿದ್ದಾರೆ ಅಂತ ನಾವು ನೋಡಿದೀವಲ್ಲ, ಸರಿ ಬನ್ನಿ ಇವ್ನು ಹಾಳಾಗಿ ಹೋಗ್ತಾನೆ ಅಂದ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ರೋಹಿಣಿ ಅಲ್ಲಿ ಬಂದ್ಬಿಟ್ಟು, ಮನೋಜ್ ಏನು ಮನೋಜ್ ನೀವು ಹಿಂಗೆ ಆವಾಜ್ ಹಾಕ್ಬಿಟ್ರಿ, ನನಗೆ ನಂಬಕ್ಕೆ ಹಾಕ್ತಾರೆ, ನೀವು ತುಂಬ ಸ್ಟ್ರಾಂಗ್ ಆಗಿದ್ದೀರಾ ಮನೋಜ್ ಈ ವಿಷಯದಲ್ಲಿ ಅಂತ ಹೇಳಿದಾಗ, ಹ್ಞೂ ರೋಹಿಣಿ, ಬಿಸ್ನೆಸ್ ಅಂತ ಬಂದಾಗ ನಾನು ತುಂಬ ಸ್ಟ್ರಾಂಗು ರೋಹಿಣಿ, ನನಗಿದೆಲ್ಲ ಇಷ್ಟ ಆಗಲ್ಲ, ನೋಡಿ ಹೆಂಗಿದೆ ನನ್ನ ಟೀಮು, ನಾಳೆಯಿಂದ ನೋಡ್ತಾ ಇರೋ ರೋಹಿಣಿ ನೀನು ಅಂತ ಹೇಳಿದಾಗ ರೋಹಿಣಿ ಅದು ತುಂಬ ಖುಷಿ ಪಡ್ತಾಳೆ ಮನೋಜ್ನ ನೋಡ್ಬಿಟ್ಟು. ಈ ಕಡೆ ಎಲ್ಲರದು ಊಟ ಟೈಮ್ ಆದರೂ ಕೂಡ ರೋಹಿಣಿ ಮನೋಜ್ ಇನ್ನೂ ಬಂದಿರಲ್ಲ. ಶಾಂತಿ ಅಂತೂ ಇನ್ನೂ ಮನೋಜ್ ಬಂದಿಲ್ಲ ಮನೋಜ್ ಬಂದಿಲ್ಲ ಅಂತ ಒದ್ದಾಡ್ತಾ ಇರ್ತಾಳೆ. ರೋಹಿಣಿ ಮನೋಜ್ ಬರೋದು ನೋಡಿದ ತಕ್ಷಣ ಮನೋಜ್ನೆಲ್ಲ ನಿಲ್ಲಿಸ್ಬಿಟ್ಟು, ಇರು ಮನೋಜ್ ಬರ್ತೀನಿ ಅಂದ್ಬಿಟ್ಟು ಹೋಗಿ ಆರತಿ ತಟ್ಟೆ ತೊಗೊಬರ್ತಾಳೆ. ಅವಾಗೆಲ್ಲರೂ ನೋಡ್ಕೊಂಡು ಏನು ಏನಾಗಿದೆ ಅಂತ ಕೇಳಿದಾಗ, ಮತ್ತೆ ನನ್ನ ಮಗ ಕೆಲ್ಸಕ್ಕೆ ಹೋಗಿ ಬಂದಿದ್ದಾನೆ, ಎಷ್ಟು ದೃಷ್ಟಿಯಾಗಿರುತ್ತೋ ಏನೋ ಹಾಗೆ ಹೀಗೆ ಅಂತ ಹೇಳ್ತಾ ಇರ್ತಾಳೆ. ಆವಾಗ ರಂಗನಾಥ್ ಬಂದ್ಬಿಟ್ಟು, ಒಂದಿನ ಕೆಲ್ಸಕ್ಕೆ ಹೋಗಿ ಬಂದಿದ್ದಕ್ಕೆ ಏನೇ ಹಿಂಗೆಲ್ಲ ಮಾಡ್ತಿದ್ಯಾ ಅಂತ ಹೇಳಿದಾಗ, ರೀ ಇವತ್ತು ನೋಡಿದ್ರ ಆ ಶಾಪ್ಗೆ ಎಷ್ಟು ಜನ ಬಂದರು, ಬಂದಿದ್ದು ಮೊದಲನೇ ದಿನನೇ ಇವತ್ತು ಎಷ್ಟು ಬಿಸ್ನೆಸ್ಸು, ನನ್ನ ಮಗಂಗೆ ಸುಸ್ತಾಗಿರುತ್ತೆ ದೃಷ್ಟಿಯಾಗಿರುತ್ತೆ, ಸುಮ್ಮನೆ ರೀ ನೀವು ಅಂದ್ಬಿಟ್ಟು ಶಾಂತಿ ಆರತಿ ತೆಗೀತಾ ಇರ್ತಾಳೆ. ಆವಾಗ ಸೂರ್ಯ ಹ್ಞೂ ಹ್ಞೂ ಚೆನ್ನಾಗಿ ತೆಗಿ, ನಮ್ಮ ಅಪ್ಪಂದು 27 ಲಕ್ಷನೂ ಬಂದ್ಬಿಡ್ಬೇಕು, ಇವ್ನು ಅಲ್ಲಿ ತನಕ ಆದ್ರೂ ಕೆಲ್ಸಕ್ಕೆ ಹೋಗ್ಬೇಕಲ್ಲ ಹಂಗೆ ಅನ್ಕೊಂಡು ಚೆನ್ನಾಗಿ ತೆಗಿ ಅಂತ ಹೇಳ್ತಾನೆ. ಆವಾಗ ಶಾಂತಿ ಬಂದು ದೃಷ್ಟಿನ ತೆಗ್ಬಿಟ್ಟು, ಏ ತಗೊಳ್ಳೆ ತೊಗೊಂಡೋಗಿ ಈಚೆ ಚೆಲೆ ಅಂದ್ಬಿಟ್ಟು ಮೀನನ್ನು ಕರೆದ್ಬಿಟ್ಟು ಆರತಿ ತಟ್ಟೆ ಕೊಡ್ತಾರೆ. ಆವಾಗ ಸೂರ್ಯ ಇಟ್ಕೊಂಡು, ಹ್ಞೂ ಕಣೆ ಆರತಿ ತಟ್ಟೆಲಿ ನೀರನ್ನ ತಗೊಂಡು ಅವ್ನ ತಲೆ ಮೇಲೆ ಸುರಿದ್ಬಿಡು ಕಣೆ, ಇದ್ದಿದ್ದು ಎಲ್ಲ ದೃಷ್ಟಿ ಪರಿಹಾರ ಆಗ್ಬಿಡ್ಲಿ ಕಣೆ ಅಂತ ಹೇಳ್ತಾರೆ. ಅವಾಗ ರಂಗನಾಥ್, ಏ ಸುಮ್ಮನೆ ಇರಪ್ಪ, ಅವಳು ಏನೋ ಮಾಡ್ಕೊಳ್ಳಿ, ಅವನು ಅಪರೂಪಕ್ಕೆ ಕೆಲಸ ಹೋಗಿದ್ದಾನಲ್ಲ ಅದೇ ಅವ್ರ ಅಮ್ಮಂಗೆ ದೊಡ್ಡ ಖುಷಿ ಬಿಡೋ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ಬನ್ನಿ ಎಲ್ಲರೂ ಊಟಕ್ಕೆ ಅಂತ ಕರೆದಾಗ ಮನೋಜ್, ಇಲ್ಲಮ್ಮ ನನಗೆ ಆಗ್ತಿಲ್ಲ, ತುಂಬ ಟಯರ್ಡ್ ಆಗ್ಬಿಟ್ಟಿದ್ದೀನಿ ಅಂತ ಹೇಳಿದಾಗ, ಏನು ಟಯರ್ಡ್ ಆಗಿದೆಯೋ ನೀನು, ಇವತ್ತು ಒಂದಿನ ಕೆಲಸ ಮಾಡಿ ಹಿಂಗೆ ಆಡ್ತಿದ್ಯೇನೋ ನೀನು ಅಂತ ಸೂರ್ಯ ಕೇಳಿದಾಗ, ಏ ನಿನಗೇನೋ ಗೊತ್ತು, ಸೇಲ್ಸ್ ಅಂದರೆ ಮಾತಾಡಿ ಮಾತಾಡಿ ನನ್ನ ಗಂಟ್ಲೆಲ್ಲ ನೋವು ಬಂದ್ಬಿಟ್ಟಿದೆ ಕಣೋ ಅಂತ ಹೇಳಿದಾಗ, ಹಂಗಂದ್ರೆ ಪೌಡ್ರಮ್ಮ ನಿನಗೆ ಹಂಗಂದ್ರೆ ಎಷ್ಟು ನೋವು ಬಂದಿರಬೇಕು ಅಂತ ಕೇಳಿದಾಗ, ದಿನ ಎಲ್ಲ ಮಾತಾಡ್ತಾನೆ ಇರ್ತೀಯಲ್ಲ ಸ್ಟುಡಿಯೋದಲ್ಲಿ, ನಿನಗೆ ಎಷ್ಟು ನೋವು ಬರುತ್ತೆ ಅಂತ ಸೂರ್ಯ ಕೇಳಿದಾಗ ಶ್ರುತಿ ಇಟ್ಕೊಂಡು ಹೇಳ್ತಾಳೆ, ನನಗೆ ಪ್ರಾಕ್ಟೀಸ್ ಆಗಿಬಿಟ್ಟಿದೆ ಸೂರ್ಯ ಅವರೇ, ನನಗೇನು ಅದು ಅನ್ಸಲ್ಲ ಅಂತ ಹೇಳ್ತಾಳೆ.
ಆವಾಗ ಮನೋಜ್ ಇಟ್ಕೊಂಡು, ಅಯ್ಯೋ ನೀವೆಲ್ಲ ಇನ್ನೊಬ್ರು ಕೆಲಸ ಮಾಡೋರು, ನಾನು ನನಗೋಸ್ಕರ ಕೆಲಸ ಮಾಡೋನು ಬಾಸು. ಏ ರವಿ ಹೋಗೋ ಒಂದು ಸ್ವಲ್ಪ ನೀರು ತಂದು ಕೊಡೋ, ನನಗೆ ಆಗ್ತಾಯಿಲ್ಲ ಅಂತ ಹೇಳಿದಾಗ ರವಿ ನೀರು ತಂದು ಕೊಡ್ತಾನೆ. ಸೊ ಮನೋಜ್ ನೀರು ಕುಡಿದ್ಬಿಟ್ಟು, ಅಯ್ಯಪ್ಪ ಸಾಕಾಯಿತು ನನಗೆ ಇವತ್ತು ತುಂಬ ಸುಸ್ತಾಗ್ಬಿಟ್ಟಿದ್ದೀನಿ, ನನಗೆ ಆಗ್ತಾಯಿಲ್ಲ ಆಗ್ತಾಯಿಲ್ಲ ಅಂತ ಹೇಳಿದಾಗ ರವಿ, ಏನೋ ಹಿಂಗೆ ಮಾಡ್ತೀಯ, ನಾನು ದಿನ ಎಲ್ಲ ಅಡುಗೆ ಮನೇಲಿ ನಿಂತ್ಕೊಂಡು ಅಷ್ಟು ಬಿಸಿಲು ನಿಂತ್ಕೊಂಡು ಕೆಲಸ ಮಾಡ್ರೆ ನನಗಿಷ್ಟು ಟಯರ್ಡ್ ಆಗಿಲ್ಲ, ನೀನೇನೋ ಒಂದಿನಕ್ಕೆ ಹಿಂಗೆ ಆಡ್ತಿದ್ಯಾ ಅಂತ ಹೇಳ್ತಾಳೆ. ಆವಾಗ ಮೀನಾ, ನಾವು ಇಷ್ಟು ಕೆಲಸನ ಇಷ್ಟಪಟ್ಟು ಮಾಡಿದ್ರೆ ತುಂಬ ಖುಷಿಯಾಗೇ ಇರುತ್ತೆ, ಇಷ್ಟೊಂದೆಲ್ಲ ಟಯರ್ಡ್ನೆಸ್ ಆಗಲ್ಲ ಅಂತ ಹೇಳಿದಾಗ ರೋಹಿಣಿ ಕೋಪ ಮಾಡಿಕೊಂಡು, ಅದು ಆ ಥರ ಅಲ್ಲ, ಅವ್ರಿಗೂ ಅವ್ರ ಕೆಲಸ ಅಂದರೆ ತುಂಬ ಇಷ್ಟ, ಇಷ್ಟು ದಿನ ಕೆಲ್ಸಕ್ಕೆ ಹೋಗಿರ್ಲಿಲ್ವಲ್ಲ, ಇವತ್ತು ಹೋಗಿರೋದಕ್ಕೆ ಆಗ ಅನ್ನಿಸ್ತಾ ಇದೆ ಅಷ್ಟೇ, ಮನೋಜ್ ನೀವು ಬನ್ನಿ ಫ್ರೆಶ್ ಅಪ್ ಆಗಿ ಬನ್ನಿ ಅಂದ್ಬಿಟ್ಟು ರೋಹಿಣಿ ಮನೋಜ್ನ ರೂಮಿಗೆ ಕರ್ಕೊಂಡು ಹೋಗ್ತಾಳೆ. ರೋಹಿಣಿ ಫ್ರೆಶ್ ಅಪ್ ಆಗ್ತಿದ್ರು ಮನೋಜ್ ಅಂತೂ ಹೋಗಿ ಹಾಸಿಗೆ ಮೇಲೆ ಬಿತ್ಕೊಂಡಿರ್ತಾನೆ. ನನ್ನ ಕೈಲಿ ಆಗಲ್ಲ ರೋಹಿಣಿ, ನೀನೇ ಹೋಗಿ ಊಟ ಮಾಡ್ಕೊ, ನನಗೆ ಬರಲ್ಲ ಅಂತ. ಸರಿ ಅಂತ ರೋಹಿಣಿ ಎಲ್ಲರೂ ಹೋಗಿ ಊಟ ಮಾಡ್ಕೊಂಬರ್ತಾರೆ. ಆದರೂ ಮನೋಜ್, ಬನ್ನಿ ಮನೋಜ್ ನಾವು ಈಚೆ ಮಲಗಬೇಕಲ್ಲ ಅಂದಾಗ, ರೋಹಿಣಿ ನನಗೆ ಆಗ್ತಿಲ್ಲ, ನೀನು ಅವ್ನಿಗೆ ಬಂದಾಗ ನೀನು ಏನಾದರೂ ಹೇಳ್ಕೊ, ಸುಮ್ಮನೆ ನನಗೆ ಡಿಸ್ಟರ್ಬ್ ಮಾಡಬೇಡ ನೀನು, ನಾನು ಮಲಗ್ತೀನಿ ಅಂದ್ಬಿಟ್ಟು ಮನೋಜ್ ಬೇಕಂತಲೇ ಮಲಗಿಬಿಡ್ತಾನೆ. ಸೂರ್ಯ ಬಂದು ಈ ಕಡೆ ಬಾಗಿಲು ತಡ್ತಾ ಇದ್ರು ಕೂಡ ಯಾರು ಡೋರ್ ಓಪನ್ ಮಾಡೋದೇ ಇಲ್ಲ. ಯಾಕೋ ಏನಾಯಿತು ಅಂತ ರಂಗನಾಥ್ ಬಂದು ಕೇಳಿದಾಗ, ನೋಡಪ್ಪ ಎಷ್ಟು ತೆಗೆದ್ರು ಬಾಗಿಲು ತಡ್ತಾ ಇಲ್ಲ ಇವನು, ಮತ್ತೆ ನಾಟಕ ಶುರು ಮಾಡ್ದ ಇವನು ಅಂತ ಹೇಳಿದಾಗ ರೋಹಿಣಿ ಅಲ್ಲಿಗೆ ಬಂದುಬಿಟ್ಟು, ನೋಡಿ ಸೂರ್ಯ ಅವರೇ, ಅವ್ರಿಗೆ ತುಂಬ ಸುಸ್ತಾಗಿದೆ, ಅವ್ರು ಬರಲ್ಲ ಅಂತ ಹೇಳಿದಾಗ, ಏನು ಮಾಡಬಾರ್ದಿರೋ ಕೆಲಸ ಮಾಡಿಬಿಟ್ಟಿದ್ದಾನ, ನಿಂತ್ಕೊಂಡು ನಾಲ್ಕು ಮಾತಾಡ್ಬಿಟ್ರೆ ಆಗೋಗ್ಬಿಡುತ್ತಾ, ಕರೀರಿ ಅವ್ನ ಈಚೆಗಡೆ, ನಾನು ನನ್ನ ಹೆಂಡ್ತಿ ಒಳಗಡೆ ಮಲಗಬೇಕಂದಾಗ, ನೋಡಿ ಇದರೆಲ್ಲ ಆಗೋದಿಲ್ಲ, ಅವರು ಮಲಗಿದ್ದಾರೆ, ಬೇಕಾದ್ರೆ ನೀವು ಒಳಗಡೆ ಹೋಗಿ ಮಲಗಿ, ನಾನೇ ಮೀನಿನ ಜೊತೆ ಈಚೆಗಡೆ ಹೋಗಿ ಮಲಗ್ತೀನಿ ಅಂತ ಹೇಳ್ತಾನೆ. ಆವಾಗ ಸೂರ್ಯಂಗೆ ಶಾಕ್ ಆಗುತ್ತೆ, ಏನು ಈ ಪೌಡ್ರಮ್ಮ ಒಂದು ಹೊಸ ಹೊಸೆ ಅಂದ್ಕೊಂಡು, ಅದೆಲ್ಲ ನನಗೆ ಗೊತ್ತಿಲ್ಲ, ನಿನ್ನ ಗಂಡ ನೀನು ಈಚೆ ಕರ್ಕೊಂಡು ನೀನು ಹೋಗು ಅಂತ ಹೇಳಿದಾಗ ರಂಗನಾಥ್, ಏ ಹೋಗ್ಲಿ ಬಿಡು ಕಣೋ, ನಾನು ನಮ್ಮ ರೂಮಲ್ಲಿ ಮಲ್ಕೊ ಹೋಗ್ರೋ, ನಾನು ಈಚೆ ಮಲಗ್ತೀನಿ ಅಂತ ಹೇಳಿದಾಗ, ಅಯ್ಯೋ ಬೇಡಪ್ಪ ಆಯಿತು ಇದೆಲ್ಲ ಬೇಡ ಅಂದ್ಬಿಟ್ಟು ಸೂರ್ಯ ಮೀನನ್ನು ಕರ್ಕೊಂಡು ಅಲ್ಲಿಂದ ಹೊರಟೋಗ್ತಾನೆ. ರೋಹಿಣಿ ಒಳಗಡೆ ಬಂದ್ಬಿಟ್ಟು, ಮನೋಜ್ ನೀವು ಮಾಡಿದ ಪ್ಲ್ಯಾನ್ ಒಳ್ಳೆ ವರ್ಕೌಟ್ ಆಯಿತು, ದಿನ ಹೀಗೆ ಬಂದ್ಬಿಟ್ಟು ನೀವು ನಂಗೆ ಸುಸ್ತಾಯಿತು ಸುಸ್ತಾಯಿತು ಅಂತ ಮಾಡ್ಬಿಟ್ರೆ ನಮ್ಮನ್ನು ಯಾರೂ ರೂಮಿಂದ ಈಚೆ ಹಾಕೋಕ್ಕಾಗಲ್ಲ ಮನೋಜ್, ಒಳ್ಳೆ ಕೆಲಸ ಮಾಡಿದ್ರು ನೀವು ಅಂದ್ಬಿಟ್ಟು ರೋಹಿಣಿ ಮನೋಜ್ ಹೇಳ್ತಾ ಇರ್ತಾಳೆ. ಈ ಕಡೆ ಬೆಳಗ್ಗೆ ಎಲ್ಲರೂ ತಿಂಡಿಗೆ ಎದ್ಬಿಟ್ಟು ಬಂದು ಡೈನಿಂಗ್ ಟೇಬಲ್ ಕೂತಿರ್ತಾರೆ. ಆದರೂ ಮನೋಜ್ ಅಂತೂ ಬಂದಿರೋಲ್ಲ. ಏನೇ ಮನೋಜ ಇದ್ದಾನೋ ಇಲ್ವೋ ಅಂತ ಸೂರ್ಯ ಕೇಳಿದಾಗ ಮೀನಾ ಇಟ್ಕೊಂಡು, ಇಲ್ಲ ರೀ ರೂಮಲ್ಲೇ ಇದ್ದಾರೆ, ಇನ್ನೂ ಅವ್ರು ಈಚೆ ಬಂದಿಲ್ಲ ಅಂತ ಹೇಳಿದಾಗ, ಅಯ್ಯೋ ನಾನೆಲ್ಲ ಇವತ್ತು ಬೆಳಗ್ಗೆನೇ ಎದ್ದು ಬೇಗ ರೆಡಿ ಗಿಡಿ ಆಗ್ಬಿಟ್ಟು ಟಿಫನು ಬೇಡ ಅಂದ್ಬಿಟ್ಟು ಶೋರೂಮ್ಗೆ ಹೊರ್ಟೋಗ್ಬಿಟ್ನೇನೋ ಅಂತ ಅಂದ್ಕೊಂಡೆ ಕಣೆ ಅಂತ ಹೇಳಿದಾಗ, ಅವರ ಇಲ್ಲ ಇನ್ನೂ ಮಲಗಿದ್ದಾರೆ ಅನ್ಸುತ್ತೆ ಅಂತ ಹೇಳಿದಾಗ, ಮಲಗಿದಾನ ಈ ಪೆಂಗಿಯ ಅಂತ ಅಂದ್ಕೊಂಡು ಏ ಮನೋಜ ಮನೋಜ ಅಂತ ಕರೀತಾರೆ. ಅವಾಗ ರೋಹಿಣಿ ಬಂದ್ಬಿಟ್ಟು ಅವ್ರು ಇನ್ನೂ ಮಲಗಿದ್ದಾರೆ ಕಣಿ ಅಂತ ಹೇಳಿದಾಗ, ಯಾಕೆ ಅವ್ನಿಗೇನು ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋಗ್ಬೇಕು ಅಂತಿಲ್ವ, ಒಂದಿನಕ್ಕೆ ಸಾಕಾಗೋಯ್ತಾ ಅಂತ ಹೇಳಿದಾಗ, ಅವ್ರಿಗೆ ತುಂಬ ಟಯರ್ಡ್ ಆಗಿದೆ ಮಲಗಿದ್ದಾರೆ ಅಂತ ಹೇಳಿದಾಗ, ಅಯ್ಯೋ ಅವ್ನ ಮಗ ಪಾಪ ತುಂಬ ಕೆಲಸ ಮಾಡ್ಕೊಂಬಂದು ಮಲಗಿದ್ದಾನೆ, ನಿನಗೆ ಅವ್ನು ಹೋಗ್ತಾನೆ ಬಿಡೋ ಅಂತ ಶಾಂತಿ ಹೇಳಿದಾಗ, ಒಂದಿನಕ್ಕೆ ಈ ಕತೆ, ಇನ್ನು ಇವನು ದುಡ್ದು ಶೋರೂಮ್ ಓಪನ್ ಮಾಡಿ ಶೋರೂಮ್ ಉದ್ಧಾರ ಮಾಡ್ದಂಗೆ ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಎಲ್ಲರೂ ಅವಾಗ ಅವನ್ನ ನೋಡಿ ನಗ್ತಾ ಇರ್ತಾರೆ. ಆದರೆ ಮನೋಜ್ ಮಾತ್ರ ಇನ್ನೂ ಎದ್ದೇ ಇರೋದಿಲ್ಲ. ರೋಹಿಣಿ ಅಂತೂ ಎಷ್ಟೇ ಸರಿ ಎಬ್ಬಿಸಿದ್ರು, ರೋಹಿಣಿ ಇನ್ನೊಂದು 5 ನಿಮಿಷ ರೋಹಿಣಿ, ನನಗೆ ಆಗ್ತಾಯಿಲ್ಲ ರೋಹಿಣಿ, ನಂಗೆ ತುಂಬ ಕೆಲಸ ಮಾಡಿಬಿಟ್ಟಿದ್ದೀನಿ ರೋಹಿಣಿ ಅಂತ ಮನೋಜ್ ತಡಬಾಡಿಸ್ತಾ ಇರ್ತಾನೆ. ಸರಿ ಸರಿ ಮನೋಜ್, ನೀವೇನಾದರೂ ಮಾಡ್ಕೊಳ್ಳಿ, ನಾನಂತೂ ಡ್ಯೂಟಿಗೆ ಹೋಗ್ತೀನಿ ಅಂದ್ಬಿಟ್ಟು ಪಾರ್ಲರ್ಗೆ ಹೋಗ್ತೀನಿ ಅಂದ್ಬಿಟ್ಟು ರೋಹಿಣಿ ಅಲ್ಲಿಂದ ಹೊರಡಕ್ಕೆ ಹೋಗ್ತಾ ಇರ್ತಾಳೆ. ಇಲ್ಲಿಗೆ ವಿಡಿಯೋ ಸಂಚಿಕೆ ಮುಕ್ತಾಯ ಆಗುತ್ತೆ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. Thank you.